ಒಂದು ತಿಂಗಳಿಂದ ಅಲಿತಿದ್ದಾರೆ PAN card, Aadhaar card link ಮಾಡ್ಸೋದಕ್ಕೆ.
You tell me English or Hindi?
ಯಾವ ಕೇಸ್ ಆಗ್ತೀರಾ? ಯಾವ ಆಡಿಯನ್ಸ್ ಆಗುತ್ತೆ? ಕೆನರಾ ಬ್ಯಾಂಕು ಕನ್ನಡಿಗರು ಬ್ಯಾಂಕು, ಕನ್ನಡಿಗರು ಕಟ್ಟಿರುವಂತ ಬ್ಯಾಂಕ್ ಇದು. ಈ ಬ್ಯಾಂಕ್ ಅಲ್ಲಿ ಬಂದು ಹಿಂದಿ ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡೋದು ನಾವು ಸಹಿಸಲ್ಲ. ಇದು ಹಿಂದೂಸ್ತಾನ, ಹಿಂದಿ ಸ್ಥಾನ ಅಲ್ಲ. ಅದನ್ನ ಹೇಳೋ ರೀತಿ ಇರುತ್ತೆ ಸರ್, ಹೇಳೋ ರೀತಿ ಇರುತ್ತೆ. ಇಂಗ್ಲಿಷ್ ಕಲ್ತ್ಕೊಂಬ ಅಂದ್ರೆ ನಾನು ಯಾಕೆ ಹಿಂದಿ ಇಂಗ್ಲಿಷ್ ಕಲ್ತ್ಕೊಂಡು ಇಲ್ಲಿ ಬರ್ಬೇಕು?
ಬರ್ತಾ ಇಲ್ಲ.
You should tell that.
Online transaction ಬರ್ತಾ ಇಲ್ಲ ನಮ್ಮದು.
Online transaction not
ಹಾಂ, ನೋಟಿಫಿಕೇಶನ್ ಬರ್ತಾ ಇಲ್ಲ.
ಸರ್, ಈ ಅಪ್ಲಿಕೇಶನ್ ಆಗುತ್ತಾ?
No.
No, no, no.
No.
Sir, ಅದಕ್ಕೆ ಆಧಾರ್ ಕಾರ್ಡ್ ಜೆರಾಕ್ಸ್ ಇದೆ ಕೊಡಿ.
ಕನ್ನಡದಲ್ಲಿ ಮಾತಾಡಿ ಸರ್.
ಅವ್ರು kannada ಬರೋದಿಲ್ವಂತಲ್ಲ, ಏನ್ ಮಾಡೋಣ?
kannada ಬರಲ್ಲ ಅಂದ್ರೆ kannada ಬರೋರ್ನ ಕೂರ್ಸ್ಬೇಕು ಇವರು.
ಇವಾಗ ನಾನು ಜಾಯಿಂಟ್ ಅಕೌಂಟ್ ಇದೆ, ಅದು ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ.
You should write an application.
ಆಫೀಸ್ಗೆ ದೋಖ
Huh?
ಇಲ್ಲ, ಮ್ಯಾನೇಜರ್ ಹತ್ರ ಮಾತಾಡಿ. ಒಂಚೂರು ರೆಸ್ಪಾನ್ಸ್ ಇಲ್ಲ ಅಂದ್ರೆ, ಒಬ್ರು ರೆಸ್ಪಾನ್ಸ್ ಮಾಡಲ್ಲ. ಕನ್ನಡದಲ್ಲಿ ಹೇಳಿ ಅಂದ್ರೆ ಕನ್ನಡದಲ್ಲಿ ಹೇಳಕ್ಕಾಗಲ್ಲ. ಹೆಂಗ್ ಸರ್ ಅರ್ಥ ಮಾಡ್ಕೊಬೇಕು ಜನ? ಹಲೋ, ನಿಮ್ನೆ ಕೇಳ್ತಾರ, ಜನ ಹೆಂಗ್ ಅರ್ಥ ಮಾಡ್ಕೊಬೇಕು?
Tell me. You tell me English or Hindi?
ಏನ ಮೇಡಮ್, ಇರಿ, ನಾವ್ ಎನ್ಕ್ವೈರಿ ಮಾಡ್ತಾ ಇದೀವಿ ತಾನೆ.
Inquiry counter, fourth counter.
ನಾವೇನ್ ಇಲ್ಲಿ ಬೇರೆ ಏನು ಮಾತಾಡ್ತಾ ಇಲ್ಲ. ಕನ್ನಡದಲ್ಲಿ ಜೋರಾಗಿ ಕೇಳಿ.
Fourth counter inquiry counter.
ಒಂದು ತಿಂಗಳಿಂದ ಕೊಡಿ ಕೈಲಿ. ಒಂದು ತಿಂಗಳಿಂದ ಅಲಿತಿದ್ದಾರೆ PAN card, Aadhaar card link ಮಾಡ್ಸೋದಕ್ಕೆ. ಏನ್ ಮಾಡ್ತಾ ಇದ್ದಾರೆ ಇವರು? ಕೇಳ್ರೆ ಕನ್ನಡದಲ್ಲೇ ಹೇಳಲ್ಲ. ಈಗ ಅರ್ಥ ಆಗೋದ್ ಬೇಡ ಮೇಡಮ್, ಅರ್ಥ ಆಗೋದ್ ಬೇಡ ಮೇಡಮ್. ಜನರಿಗೆ kannada ಅರ್ಥ ಆಗೋದ್ ಬೇಡವಾ? ಇಲ್ಲಿ ಯಾರು ಓದಿರೋರಿಲ್ಲ, ಹಿಂದಿ ಇಂಗ್ಲಿಷ್ ಬರೋರು ಯಾರು ಇಲ್ಲ ಇಲ್ಲಿ. ಏನ್ ಸರ್, ಏನ್ ಗೌರ್ಮೆಂಟ್ ಇಂದ ಏನ್ ಹಾಕಿರೋದು? ಕಲ್ಸ್ಬೇಕು ಅದನ್ನ. ನೀವು ಯಾರಾದ್ರೂ ಪಕ್ಕದಲ್ಲಿ ಕುತ್ಕೊಂಡು ಕನ್ನಡದಲ್ಲಿ ಹೇಳಿ. ಏ, ಶಾಲ್ ಕೊಡ ಇಲ್ಲಿ, ಶಾಲ್ ಕೊಡ ಇಲ್ಲಿ. ಕನ್ನಡದಲ್ಲಿ ಮಾತಾಡಿ. ಯಾಕೆ ಯಾಕೆ ಸರ್? ಏನ್ ಹೇಳಿ, ಎಷ್ಟ್ ಸಲ ಅಲಿಬೇಕು ಜನ ಇಲ್ಲಿ? ಕರೀರಿ ನೀವು ಮ್ಯಾನೇಜರ್ನ, ಕರೀರಿ, ಕರೀರಿ ಮ್ಯಾನೇಜರ್ನ, ಕರೀರಿ ಮ್ಯಾನೇಜರ್ನ. ಅಲ್ಲ, ಬ್ಯಾಂಕ್ ಮೇಡಮ್, ಸಂತೋಷ್ ಅಂತ karnataka ರಕ್ಷಣಾ ವೇದಿಕೆ ಈ ವಾರ್ಡ್ ಅಧ್ಯಕ್ಷ, ಈ ವಾರ್ಡ್ ಅಧ್ಯಕ್ಷ. ವಿಡಿಯೋ ಯಾರನ್ನ ಕೇಳ್ ತೆಗಿಬೇಕು ಮೇಡಮ್? ಯಾರನ್ನ ಕೇಳ್ ತೆಗಿಬೇಕು? ಇಲ್ಲಿ ಜನರಿಗೆ ದೌರ್ಜನ್ಯ ಆಗ್ತೈತೆ, ವಿಡಿಯೋ ಮಾಡಬಾರ್ದಾ? ಒಂದು ತಿಂಗಳು, ಒಂದೂವರೆ ತಿಂಗಳಿಂದ ಅಲಿತಿದ್ದಾರೆ ಇವರು, ವಯಸ್ಸಾದವರು. ನಾನ್ ಯಾಕೆ ಬಂದಿದ್ದೀನಿ ಬೇಡ, ನಾನ್ ಯಾಕೆ ಬಂದಿದ್ದೀನಿ ಬೇಡ. ವ್ಯವಹಾರ ನಾನು ಬ್ಯಾಂಕಲ್ಲಿ ವ್ಯವಹಾರ ಮಾಡಕ್ ಬಂದಿದ್ದೀವಿ. ಯಾರ್ರಿ ಮ್ಯಾನೇಜರ್? ಯಾರ್ರಿ ಮ್ಯಾನೇಜರ್? ಯಾರು ಸರ್? ನೀವೇನಾ? ಒಂದ್ ನಿಮಿಷ ಆಚೆ ಬನ್ನಿ ಸರ್, ಬನ್ನಿ ಸರ್, ಈ ಕಡೆ ಬನ್ನಿ, ಈ ಕಡೆ. ಅವ್ರು ರೆಸ್ಪಾನ್ಸ್ ಮಾಡಲ್ಲ. ನಾವ್ ಇಂಗ್ಲಿಷ್ ಕಲ್ತ್ಕೊಂಡ್ ಬರ್ಬೇಕಾ ಸರ್? ನಾವ್ ಇಂಗ್ಲಿಷ್ ಕಲ್ತ್ಕೊಂಡ್ ಬರ್ಬೇಕಾ ಬ್ಯಾಂಕ್ಗೆ?
ನೀವು ಹಂಗ kannada ಸ್ಟ್ರೈಕ್ ಮಾಡಿ, ಕನ್ನಡದವ್ರನ್ನ
ಸರ್, ನಾವು ಹೋರಾಟ ನಿರಂತರವಾಗಿ ಮಾಡ್ತಾ ಇದೀವಿ. ನೀವು ಒಬ್ರು ಕನ್ನಡದವರಾಗಿ ಕನ್ನಡದ ಬಗ್ಗೆ ಹಿಂಗ್ ಮಾತಾಡ್ಬೇಡಿ. ಒಬ್ರು ಕನ್ನಡದವರಾಗಿ ನಿಮ್ಗೆ ಅಭಿಮಾನ ಇರ್ಬೇಕು ಸರ್. ಈ ರೀತಿ ಎಲ್ಲ ನಿರಾಭಿಮಾನ ತೋರಿಸ್ಬಾರ್ದು. ಕನ್ನಡದವ್ರನ್ನ ಹಾಕೊಡಿ ಅಂತಾನೆ ನಾವು ಕೇಳ್ತಾ ಇರೋದು ನಿಮ್ನ. ನಾವು ನಿಮ್ಮನ್ನ ಕೇಳೋ ಅಧಿಕಾರ ಇದೆ, ನಿಮ್ ಬ್ಯಾಂಕ್ ನಾವು ವ್ಯವಹಾರ ಮಾಡ್ತಾ ಇರೋದು. ಬನ್ನಿ ಸರ್, ನೀವು ಬನ್ನಿ.
ಇರಿ ಸರ್, ನಾವು ಮಾತಾಡ್ತಿದೀವಿ, ನಾವೇನ್ ನಿಮ್ಗೆ ಬರ್ಲಿ ಇರಿ, ಅವರು ನೀವೇ ಬರ್ಲಿ ಇರಿ, ಜನರ ತೊಂದ್ರೆ ಕೇಳಿ ಇರಿ ಸರ್.
ನಾವು ಗಲಾಟೆ ಮಾಡ್ತಾ ಇಲ್ಲ, ನಾವು ಮಾತಾಡಿ.
ಅಲ್ಲ, ಒಂದೂವರೆ ತಿಂಗಳು ಬೇಕಾ ಒಂದು ಪ್ಯಾನ್ ಆಧಾರ್ ಲಿಂಕ್ ಮಾಡ್ತಾ ಇದಕ್ಕೆ?
ಸರ್, ಇದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್, ರೆಕಾರ್ಡ್ ಮಾಡಬಾರ್ದು.
ಏನಕ್ಕೆ ಮಾಡಬಾರ್ದು? ಎಲ್ಲಿದೆ ರೂಲ್ಸು? ಯಾವ ಕೇಸ್ ಹಾಕ್ತೀರಾ? ಯಾವ ವೈಲೆನ್ಸ್ ಆಗುತ್ತೆ?
ಅಲ್ಲ, ನೀವು ಕುತ್ಕೊಳ್ಳಿ.
ರೆಕಾರ್ಡ್ ಮಾಡೋ ಯಾವ ವೈಲೆನ್ಸ್ ಆಗುತ್ತೆ ಸರ್?
ನಾನು
2 ತಿಂಗಳು ಕೊಟ್ಟು ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಲಿಂಕ್ ಮಾಡಕ್ಕೆ 2 ತಿಂಗಳು ಬೇಕಾ ಹೇಳಿ?
ಮಾಡಿ ಕರೀರಿ, ಕರೀರಿ, ಯಾವ ಪೊಲೀಸ್ ಬರ್ತಾರೆ ನಾವು ನೋಡ್ತೀವಿ, ಕರೀರಿ.
ಕಳಿಸಿ ಬೇಕಾದ್ರೆ ಮನೆಯಿಂದ ಹೇಳಿ ಹೋಗ್ಬೇಕಾಗ್ತದೆ ಹೇಳಿ.
ಒಂದು ನಿಮಿಷ, ನಿಮ್ದು
ಅದೇ ಗಂಗಣ್ಣನ್ ಫೋನ್ ಮಾಡು,
ಕೊಟ್ಟಿದ್ದೆ ಸರ್.
ಆಧಾರ್ ಕಾರ್ಡ್ ಕೊಡಿ.
ಗಂಗಣ್ಣಂಗೆ ದಾಸಣ್ಣನ್ ಫೋನ್ ಮಾಡು.
ಆಧಾರ್ ಕಾರ್ಡ್ ಎಲ್ಲ ಕೊಡಿ.
ಓಕೆ.
ಹಾ, ಕೆನರಾ ಬ್ಯಾಂಕ್ ಅಭಿ ಬಂದಿಲ್ಲ. kannada ಮಾತಾಡಿ ಅಂದ್ರೆ ಮಾತಾಡಲ್ಲ, ನಮಗ್ ಬರಲ್ಲ, ನೀವೇ ಇಂಗ್ಲಿಷ್ ಕಲ್ತ್ಕೊಂಡ್ ಬನ್ನಿ, ನೀವೇ ಇಂಗ್ಲಿಷ್ ಕಲ್ತ್ಕೊಂಡ್ ಬನ್ನಿ ಅಂತಾರೆ
2 ತಿಂಗಳು ಯಾಕಂತ ಕೇಳ್ತಾರೆ ಅಮ್ಮ. ಲೆಕ್ಕ ಹಾಕಿ
ನಿಮ್ದು ಆ ಥರ ಅಂದಿಲ್ಲ, ಯಾರಂದಿಲ್ಲ
ಬ್ಯಾಂಕ್ಗೆ ಅಂದಿದ್ದಾರೆ.
ಅಂತ ಅಮ್ಮ ಅಂತ 2 ತಿಂಗಳು 3 ತಿಂಗಳು ಬೇಕಂತ ಹೇಳ್ತದೆ.
ಬರೀ ಇಲ್ಲಿ ಒಳಗಡೆ ಯಾರ ಇಂಗ್ಲಿಷ್ ಕಲ್ತ್ಕೊಂಡ್ ಬನ್ನಿ ಅಂದಿದ್ದು ನಿಮ್ಗೆ?
ಆ ಥರ ಅಂದಿಲ್ಲ ಸರ್.
ಹಾ, ಅಲ್ಲಿ ಕರಿ ಅಮ್ಮನ.
ಇಂಗ್ಲಿಷ್ ಕಲ್ತ್ಕೊಂಡ್ ಬನ್ನಿ ಹಿಂಗೆಲ್ಲ ಮಾತಾಡಿದ್ದಾರೆ. ಅದಕ್ಕೆ ಇಲ್ಲಿ ಬ್ಯಾಂಕಿಗೆ ಬಂದಿದ್ವಿ, ವಿಡಿಯೋ ಮಾಡ್ಬೇಡಿ, ನಿಮ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತವ್ರೆ.
ಸರ್, ಬ್ಯಾಂಕ್ ಬಂದಿದ್ರೆ ಏನಕ್ಕೆ ಹೇಳಿ?
ಆ ಥರ ಇಂಗ್ಲೀಷ್ ಕಲ್ತ್ಕೊಂಡ್ ಬನ್ನಿ ಅನ್ನಲ್ಲ ಅವರು.
ಹಾ
ಇಂಗ್ಲೀಷ್ ಬೇಡ ರೀ, ನಾವು ಕರೆಕ್ಟ್ ಆಗಿ ಆನ್ಸರ್ ಮಾಡಿದ್ರೆ
ಹಾ
ಏನ್ ಪ್ರಾಬ್ಲಮ್ ಆಗಿದೆ ನಿಮ್ದು?
ಇಲ್ಲ, ನಾನ್ ಪಕ್ಕದಲ್ಲಿರೋರು ಸರ್, ಅವರು ಕಸ್ಟಮರೇ, ಅವ್ರು ನಮ್ ಪಕ್ಕದಲ್ಲಿ ನಿಂತವ್ರೆ.
ಸರ್, ಪ್ಯಾನ್ ಕಾರ್ಡ್ ಲಿಂಕ್ ಕೊಟ್ಟಿದ್ದೇವೆ, ಆಧಾರ್ ಕಾರ್ಡ್ ಲಿಂಕ್ ಕೊಟ್ಟಿದ್ದೇವೆ, ದುಡ್ಡು ಬಂದ್ರೆ ನೋಡಂದ್ರೆ 2 ತಿಂಗಳು ಬಿಟ್ಟು ಬನ್ರಿ, 1 ತಿಂಗಳು ಬಿಟ್ಟು ಅಂತ ಹೇಳ್ತಾರೆ ಅವರು. 2 ತಿಂಗಳು ನಾವು ಕೊಟ್ಟಿವಾಗ
ಓಡಾಡಿಸ್ತಾರೆ ಸರ್, ನಾನ್ ಕರೆಕ್ಟ್ ಆಗಿ ಹೇಳಲ್ಲ.
ಕರೆಕ್ಟ್ ಆನ್ಸರ್ ಮಾಡೋಲ್ಲ.
ಅದೇ ಕೇಳಿದ್ವಿ, ನಾನು ಇಲ್ಲೇ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದ್ವಿ, ಮಾಡಿ ನಾವು ಇಲ್ಲೇ ಕೂತಿರ್ತೀವಿ, ಬರ್ಲಿ ಪೊಲೀಸ್
ಏನ್ ಕಡೆ ಬ್ಯಾಂಕ್ ಇರೋದು?
ಒಬ್ಬೊಬ್ರು ಇಸ್ಕೊಂತಾರೆ, ಇನ್ನೊಬ್ರು ಕೊಡ್ತಾರೆ.
ಅವ್ರು ಅಂದ್ಬಿಟ್ಟು ಇಲ್ಲೇ ಕೂತಿದ್ದಾರೆ.
ಇನ್ನೊಬ್ಬರ ಅಲ್ಲಿ ಹೋಗ್ತದೆ, ಅಲ್ಲಿ ಹೋಗುತ್ತೆ, ಇಲ್ಲಿ ಹೋಗುತ್ತೆ. ಅಲ್ಲ ಸರ್, ಒಳ್ಳೆ ಹಾಕಿ ಹೇಗೆ
ಇಲ್ಲೋದ್ರೆ ಅಲ್ಲೋಗಿ ಅಂತಾರೆ. ಒಬ್ರೇ ಕರೆಕ್ಟ್ ಆಗಿ ಹೇಳೋದೇ ಇಲ್ಲ.
ಅಗ್ರಹಾರ ಸ್ಟೇಷನ್ ಅಣ್ಣ, ಇಲ್ಲ
ಈ ಬ್ಯಾಂಕ್ ಅಲ್ಲಿ
ನಾವು ಮಾಡ್ಬೇಕು, ನಮ್ ಪವರ್ ಇರಲ್ಲ.
ಮಾಂದಿರೋರು ಅಂತ ಯಾರ ಇಲ್ವಾ?
ಅವ್ರ ಬರ್ದಾಕಿರಿ ಗಲಾಟೆ ಮಾಡ್ತಾರೆ ಅಂತ ಹೇಳಿ
ಓಕೆ,
ಇಲ್ಲೇ ಹಂಗೆ ಮಾಡ್ತಾರೆ
ಅಲ್ಲಿ ತೋರ್ಸು, ಇಲ್ಲಿ ತೋರ್ಸು, ಅಲ್ಲಿ ತೋರ್ಸು, ಹಿಂಗೆ.
ಸರ್, ಒಂದು ತಿಂಗಳು ಫಸ್ಟ್ RBI rules ಏನಿದೆ, ಬಂದಿರೋ ಬರುವಂತ ಪ್ರತಿಯೊಬ್ಬರಿಗೂ ಕನ್ನಡದಲ್ಲಿ ಸೇವೆ ಕೊಡ್ಬೇಕು ನೀವು.
ಹಾ,
ಅವ್ರಿಗೆ ಕನ್ನಡನೇ ಬರಲ್ಲ, ಹೋಗಿ ಇಂಗ್ಲಿಷ್ ಕಲ್ತ್ಕೊಂಡ್ ಬನ್ನಿ ಅಂತ. ನಾವ್ ಯಾಕೆ ಇಂಗ್ಲಿಷ್ ಕಲ್ತ್ಕೊಂಡು ಇಲ್ಲಿ ಬರೋಣ?
ಆ ಥರ ಅಂದಿಲ್ಲ, ಬಟ್ ಅದು
ಇಂಗ್ಲಿಷ್ಗೂ ನಮ್ಗೂ ಏನಾದ್ರೆ ಬಾರ, ನೀನ್ ಮುಂದೆ ಬರ, ಈ ಕಡೆ ಬರ, ಈ ಕಡೆ.
ಕರಿಯ ಬಿಡಮ್ರೆ
ಆ ಥರ ಅನ್ನಲ್ಲ. Kannada ಇಂಗ್ಲಿಷ್ ಕಲ್ತ್ಕೊಂಡ್ ಬನ್ನಿ,
ಸರ್,
ಅಂದ್ರೆ
because ಅವರು Kannada ಅವರೇ.
ಅಂದಿರೋದಕ್ಕೆ ನಾವು ಬಂದಿರೋದು ಸರ್.
ನಾನು ಒಂದ್ ನಿಮಿಷ,
ಇಂಗ್ಲಿಷ್ ಕಲ್ತ್ಕೊಂಡ್ ಬನ್ನಿ ಅಂದ್ರೆ ಒಂದ್ ಹೇಳ್ತೀವಿ ಕೇಳಿ, ಬರೀ ಇಂಗ್ಲಿಷ್ ಕಲ್ತಿರೋರಾಗ್ಲಿ, ನಿಮ್ಗೆ ಹಿಂದಿನೇ ಬೇಕು ಅಂದ್ರೆ ಹಿಂದಿ ರಾಜ್ಯಗಳು ಕಲ್ಸ್ಬಿಡಿ ಅವ್ರನ್ನ. ನಮ್ಗೆ ಹಿಂದಿ ಬೇಡ, ಇಲ್ಲಿ karnataka ಇದು, ಇಲ್ಲಿ Kannadiga
ಅದು ಟ್ರಾನ್ಸ್ಫರ್ ಮಾಡಿದ್ರೆ
ಇಲ್ಲಿ ಸರ್ ಸಂಸ್ಕೃತ
ಬೇಕು. Kannadiga ನನ್ kannada ಬೇಕು, ನಮ್ಗೂ ಹಿಂದಿಗೂ ಸಂಬಂಧನೇ ಇಲ್ಲ.
ನಾ ಮಾಡಿ ಸೋಮನ್ ಅವ್ರೆ, ನಮ್ಮ ಇವ್ರು ಫೋನ್ ಮಾಡಿದ್ರು. ಕಾನ್ಸ್ಟೇಬಲ್ ಕಾಲ್ ಮಾಡಿದ್ರು ಸರ್, ಲೋಕಲ್ ಅವ್ರಿಗೆ. ರೆಕಾರ್ಡ್ ಮಾಡಬಾರ್ದು ಹೇಳ್ತಾನೆ, ನಾವು ಇವಾಗ ಸಾಲ್ವ್ ಮಾಡ್ತೀವಿ ಪ್ರಾಬ್ಲಮ್, ಬಟ್ ರೆಕಾರ್ಡ್ ಮಾಡಬಾರ್ದು.
ಪರವಾಗಿಲ್ಲ ಸರ್, ನೀವು ಕಂಪ್ಲೇಂಟ್ ಮಾಡಿ ಸರ್.
ಪ್ರಾಬ್ಲಮ್ಸ್ ಎಲ್ಲ ಮಾಡ್ತಾರೆ, ರೆಕಾರ್ಡ್ ಏನಕ್ಕೆ ಮಾಡ್ತಾರೆ?
ರೆಕಾರ್ಡ್ ಮಾಡಬಾರ್ದು.
ನಮ್ ಪ್ರೂಫ್ ಬೇಕು ಸರ್, ನಮ್ ಪ್ರೂಫ್ ಬೇಕು. ನಮಗ್ ನಾಳೆ ದಿನ ಬೇರೆ ಸರ್, ಈ ತರ ತುಂಬಾ ಬ್ಯಾಂಕ್ಗಳಿಗೆ ಹೋಗಿದೀವಿ, ತುಂಬಾ ಆಗಿದೆ.
ಏನ್ ಪ್ರೂಫ್ ಅಲ್ಲಿ ಹೇಳ್ದೆ ನಾನು, ಮ್ಯಾನೇಜರ್ ಹೇಳ್ದೆ ನಾನು.
ನಾವು ಹೋಗೋದು ಬೇರೆ ಎಂತಕೋ ಬಂದಿದ್ರು ಅನ್ನೋದು ನಮ್ಗೆ ಆ ಅಪವಾದಗಳು ನಾವು ತಲೆಗೆ ಹಾಕೊಳಕ್ ರೆಡಿ ಇಲ್ಲ. ಅದಕ್ಕೋಸ್ಕರ ನಾವು ರೆಕಾರ್ಡ್ ಮಾಡ್ತಾ ಇರೋದು. ಹೋಗ್ಲಿ, ರೆಕಾರ್ಡ್ ಮಾಡ್ಬೇಡಿ ಅನ್ನೋದಕ್ಕೆ ಏನ್ ರೂಲ್ಸ್ ಇದೆ? ಏನ್ ಕೇಸ್ ಹಾಕ್ತೀರಾ ರೆಕಾರ್ಡ್ ಮಾಡಿದಕ್ಕಾಯ್ತು?
ಖಂಡಿತ
ರೆಕಾರ್ಡ್ ಮಾಡೋದಕ್ಕೆ ಏನ್ ಕೇಸ್ ಹಾಕಕ್ಕಾಗುತ್ತೆ ಸರ್ ಹೇಳಿ?
ಅದು ಬಿಡಿ, ನಾನು ನೋಡ್ಕೊಂತೀನಿ. ನಿಮ್ದೇನು ಪ್ರಾಬ್ಲಮ್ ಇದೆ ಇವಾಗ?
ಇವಾಗ ಕರೀರಿ ಅವ್ರಿಗೆ, ಅವ್ರು ಯಾರು ಲಾಸ್ಟ್ ಇದಾರಲ್ಲ ಅವ್ರನ್ನ ಕರೀರಿ. ಫಸ್ಟ್ ಅವ್ರನ್ನ ಚೇಂಜ್ ಮಾಡಿ kannada ಬರೋರ್ನ ಹಾಕಿ. ಒಬ್ರು ಒಂದು ರೆಸ್ಪಾನ್ಸ್ ಅವ್ರ ಕಡೆ ಇಲ್ಲ ಸರ್,
ಅದು ನಿಮ್ದು
ಸುಮ್ನೆ ಕೂತಿರ್ತಾರೆ ಸರ್, ಕೂತಿರ್ತಾರೆ
ಒಬ್ರು ಅವ್ರ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ.
ಕೆಲಸ ಆಗಲ್ಲ,
ಸುಮ್ನೆ.
ಒಂದೂವರೆ ತಿಂಗಳು ಬೇಕಾ ಸರ್? ಒಂದು ಅವ್ರ ಏಜ್ ನೋಡಿ ಸರ್, ವಯಸ್ಸು ನೋಡಿ, ವಯಸ್ಸಾದಂತವ್ರು ಒಂದೂವರೆ ತಿಂಗಳಿಂದ ಬ್ಯಾಂಕ್ ಅಲ್ಲಿ ಇದ್ದಾರೆ, ಕೆಲಸ ಆಗ್ತಾ ಇಲ್ಲ.
ಕೌಂಟರ್ ಕೆಲಸ ಆಗಲ್ಲ ಸರ್, ಸುಮ್ಮನೆ ಕೂತ್ಕೊಂಡ.
kannada ಅವ್ರು ಏನ್ ಹೇಳಿದ್ರು ಕೇಳಿ ಅವ್ರೆ, ಅವ್ರು ಮಾತಾಡೋ ಭಾಷೆ ನಿಮ್ಗೆ ಅರ್ಥ ಆಗುತ್ತಾ ಅಮ್ಮ?
ನೀವು ರೆಕಾರ್ಡ್ ಸ್ಟಾಪ್ ಮಾಡಿದ ಅಂದ್ರೆ ನಾನು ಮಾತಾಡ್ತೀನಿ.
ಇಲ್ಲ, ನೀವು ಮಾತಾಡಿ ಪರವಾಗಿಲ್ಲ ಸರ್.
ರೆಕಾರ್ಡ್ ಸ್ಟಾಪ್ ಮಾಡಿ. ಏನದು ಇದೇನು ಮೀಡಿಯಾನ ಇದೇನು?
ಸ್ಟಾಪ್ ಮಾಡಕ್ ಆಗಲ್ಲ ಸರ್, ನಮಗೆ ಬೇರೆ ತರ ಬರುತ್ತೆ ಸರ್, ನಮಗ್ ಬೇರೆ ತರ ಬರುತ್ತೆ.
ನಾನು ಇಂಟರ್ವ್ಯೂ ಕೊಡ್ತಾ ಇಲ್ಲ. ನಮ್ಗೆ ಇದು ರೆಕಾರ್ಡಿಂಗ್ ಇದೆ ಇಲ್ಲ.
ನಮ್ ಸೇಫ್ಟಿ ನಾವ್ ಮಾಡ್ಕೊಂತೀವಿ ಸರ್.
ನಮ್ ಸೇಫ್ಟಿ ಮಾಡ್ತೀವಿ.
ನಿಮ್ ಸೇಫ್ಟಿ ನೀವ್ ರೆಕಾರ್ಡ್ ಮಾಡ್ಕೊಂಡಿದ್ದೀರಾ, ನಮ್ ಸೇಫ್ಟಿ ನಾವ್ ಮಾಡ್ಕೊಂತಾ ಇದೀವಿ.
ನಿಮ್ ಸೇಫ್ಟಿ ಅಂದ್ರೆ ನಿಮ್ದು ಅಕೌಂಟ್ಗೆ ಇಲ್ಲಿ ಮತ್ತೆ ನಿಮ್ದು ಅಮೌಂಟ್ ಏನೋ ಆಗಿದೆ ಅಂದ್ರೆ ಸಪೋಸ್ ಏನ್ ಪ್ರಾಬ್ಲಮ್, ಅವ್ರದ್ದೇನ್ ಪ್ರಾಬ್ಲಮ್ ಇವಾಗ?
ನಂದು ಅಕೌಂಟ್ ಇಲ್ಲ ಸರ್, ನಂದು ಅಕೌಂಟ್ ಇಲ್ಲ, ನನ್ ತಮ್ಮಂದಿದೆ, ನನ್ ತಮ್ಮಂದ್ ಅಕೌಂಟ್ ಇದೆ.
ಕೇಳಿದ್ದಕ್ಕೆ ಅವ್ರು 1.5 ತಿಂಗಳಿಂದ ನಾನು ಆನ್ಲೈನ್ ಟ್ರಾನ್ಸಾಕ್ಷನ್ ನೋಟಿಫಿಕೇಶನ್ ಬರ್ತಾ ಇಲ್ಲ.
ಹೌದು.
ಅವ್ರು ಫಿಲ್ಅಪ್ ಮಾಡಿ ಕೊಡ್ತಾನೆ ಇದೀನಿ. ಅವರು ನೆಕ್ಸ್ಟ್ ಮಂತ್ ಬನ್ನಿ, ನೆಕ್ಸ್ಟ್ ಮಂತ್ ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಏನಾಗಿದೆ ಕೊಡಿ ಒಂದ್ಸಲ.
ಆನ್ಲೈನ್ ಟ್ರಾನ್ಸಾಕ್ಷನ್ ಆಗ್ತಿಲ್ಲ ಅಂತ ಕೇಳೋದಕ್ಕೆ ಬಂದಿದ್ದಕ್ಕೆ ಹಿಂದಿಲಿ ಹೇಳಿದ್ದಾರೆ, ಇಂಗ್ಲೀಷ್ ಹೇಳಿದ್ದಾರೆ. ಅವ್ನು kannada ಮೀಡಿಯಂ ಓದಿರೋದು, ನಮಗೆ ಇಂಗ್ಲೀಷ್ ಹಿಂದಿ ಬರಲ್ಲ ಅಂದ್ರೆ ಪಕ್ಕದಲ್ಲಿರೋ ಮೇಡಮ್ ಹಂಗ ನೀನ್ ಇಂಗ್ಲೀಷ್ ಕಲ್ತ್ಕೊಂಡ್ ಬರ್ಬೇಕಂತ ನಿನ್ ತಪ್ಪು ಅಂತಾರೆ. ನಾವ್ ಯಾಕೆ ಇಂಗ್ಲೀಷ್ ಕಲಿಯೋಣ
ಅಕೌಂಟ್ ಮಾಡಕ್ ಕೊಟ್ರು ಒಂದ್ ತಿಂಗಳಾದ್ಮೇಲೆ ಬನ್ನಿ ಅಂತ.
ಆ ಥರ ಮಾಡಲ್ಲ.
ಸರ್? ಅಂದಿದ್ದಾರೆ ಅಂತಾನೆ ಅಲ್ಲಿ ಹೇಳ್ತಾ ಇಲ್ವಾ?
ಬೇರೆ ಒಂದ್ ಫಾರಂ ಏನಾದ್ರು ಕೊಟ್ರೆ ಒಂದ್ ತಿಂಗಳಾದ್ಮೇಲೆ.
ನಿಮ್ದು ಅಕೌಂಟ್ ಅಭಿಷೇಕ್ ಅಲ್ವಾ?
ಹಾ,
ಅಭಿಷೇಕ್, ನಿಮ್ಮ ಅಕೌಂಟ್ ಅಲ್ಲಿ ಎಲ್ಲ ಅಪ್ಡೇಟೆಡ್ ಇದೆ. Aadhaar, PAN, mobile number, email ID ಸಹ ಎಲ್ಲ ಅಪ್ಡೇಟೆಡ್ ಇದೆ.
ನೋಟಿಫಿಕೇಶನ್ ಬರ್ತಾ ಇಲ್ಲ.
ಏನಿದೆ? ಜೀರೋ ಬ್ಯಾಲೆನ್ಸ್ ಅಕೌಂಟ್ ಬ್ಯಾಲೆನ್ಸ್ ಇದೆಯಾ?
ಬ್ಯಾಲೆನ್ಸ್ ಇದೆ.
ಸರ್, ಆದ್ರೆ ಅಕೌಂಟ್ ಮಾಡಕ್ಕೆ ಒಂದ್ ತಿಂಗಳು ಯಾಕೆ ತಗೋತಾರೆ?
ಒಂದ್ ತಿಂಗಳೇನಿಲ್ಲ.
ಮತ್ತೆ ಒಂದ್ ತಿಂಗಳು ಬಿಡ್ಕೊ ಬನ್ನಿ ಅಂತ
ಒಂದ್ ತಿಂಗಳು ಸರ್,
ಈಗ ಒಂದ್ ನಿಮಿಷ, ಏನಾಗಿದೆ
ಅಂದಿದ್ರಲ್ಲ.
ಸರ್, ಒಂದ್ ನಿಮಿಷ, ಒಂದ್ ತಿಂಗಳು ಬಿಟ್ಕೊಂಡ್ ಬನ್ನಿ.
ಅಂದ್ರೆ
ಈಗ ಏನಾದ್ರು Aadhaar card, PAN card link ಮಾಡಕ್ ಹೋದ್ರೆ 15 ದಿನ ಬಿಟ್ಕೊಂಡ್ ಬನ್ನಿ.
ನಮ್ ತಾಯಿದೇ ಮಾಡ್ಸಿದೀನಿ ನಾನು, 20 ದಿನ ಬಿಡ್ಕೊ ಬಂದಿದ್ದೀನಿ.
ಆ ಥರ ಮಾಡಲ್ಲ.
ಇಲ್ಲ ಸರ್, ನಮ್ ತಾಯಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಸಿರೋದು,
ಹೇಳಲ್ಲ, ತರ ಹೇಳಲ್ಲ,
ಸರ್,
ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ.
20 ದಿನ ಬಿಡ್ಕೊ ಬಂದಿದ್ದೀನಿ.
ಕೊಟ್ಟು 1.5 ತಿಂಗಳಾಯ್ತು ನನಗೆ.
ಒಂದ್ ನಿಮಿಷ,
ಹೇಳಲ್ಲ ನಮ್ಗೆ.
1.5 ತಿಂಗಳಾಯ್ತು ಕೊಟ್ಟು.
ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಿ ಸರ್.
ಇಲ್ಲ,
ಅದೇ
ಒಂದು ನಾನು ಕ್ಲಿಯರ್ ಆಗಿ ಹೇಳ್ತೀನಿ, ಕೆನರಾ ಬ್ಯಾಂಕು ಕನ್ನಡಿಗರು ಬ್ಯಾಂಕು, ಕನ್ನಡಿಗರು ಕಟ್ಟಿರುವಂತ ಬ್ಯಾಂಕ್ ಇದು. ಈ ಬ್ಯಾಂಕ್ ಅಲ್ಲಿ ಬಂದು ಹಿಂದಿ ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡೋದು ನಾವು ಸಹಿಸಲ್ಲ.
ಅದು ದೌರ್ಜನ್ಯ ಮಾಡಲ್ಲ, ಆ ಥರ ಇಲ್ಲ.
ಸರ್,
ದೌರ್ಜನ್ಯನೇ ಸರ್ ಇವಾಗ ಮಾಡಿರೋದು,
ನಾವು ಸರ್ವಿಸ್ ಮಾಡ್ತಾ ಇದೀವಲ್ವಾ?
ಸರ್, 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 ಒಂದ್ ನಿಮಿಷ ಸರ್, ನಾನು ಕೇಳಿ
ದೌರ್ಜನ್ಯನೇ ಮಾಡಿರೋದು. ನೀವು ಒಬ್ರು ಮ್ಯಾನೇಜರ್ ಆಗಿ ನಿಮ್ಮವ್ರನ್ನ ನೀವು ವಹಿಸ್ಕೊಬೇಕು, ವಹಿಸ್ಕೊಂಡಿರೋ ಅದು ನಿಮ್ಮ ಕರ್ತವ್ಯ, ನಾನು ಇಲ್ಲ ಅಂತಿಲ್ಲ.
ಇಲ್ಲ, ಅದು ಇದು ಗವರ್ಮೆಂಟ್ ಬ್ಯಾಂಕ್.
ಆದ್ರೆ ತಪ್ಪಾಗಿರೋದನ್ನ ತಪ್ಪು ಅಂತ ಒಪ್ಕೊಂಡು ಅದನ್ನ ಸರಿ ಮಾಡೋ ಕಡೆ ಗಮನ ಹರಿಸಿ
ಇದು ಹೆಂಗಾಗುತ್ತೆ ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಇಂದ ರಿಕ್ರೂಟ್ಮೆಂಟ್ ಆಗುತ್ತೆ.
Sir. Central government ಅಂದಿದ ತಕ್ಷಣ, ಒಂದ್ ನಿಮಿಷ, ಸೆಂಟ್ರಲ್ ಗೌರ್ಮೆಂಟ್ ಅಂದಿದ ತಕ್ಷಣ ಹಿಂದಿನೇ ಬರಲ್ಲ ಸರ್.
all over India posting ಮಾಡ್ತಾರೆ. ನಮ್ ಪವರ್ ಅಲ್ಲಿ ನಾನ್ ರಿಕ್ರೂಟ್ ಮಾಡಕ್ ನಮ್ ಪವರ್ ಇರಲ್ಲ.
ಅಲ್ಲ, ನಾನು ಹೇಳೋದು ಸೆಂಟ್ರಲ್ ಗೌರ್ಮೆಂಟ್ ಅಂದಿದ ತಕ್ಷಣ ಹಿಂದಿನೇ ಅನ್ನಕ್ಕಾಗಲ್ಲ. ಇದು ಹಿಂದೂಸ್ತಾನ, ಹಿಂದಿಸ್ತಾನ ಅಲ್ಲ.
ಆ ತರ ಅಂತ ಇಲ್ಲ, ಆಲ್ ಓವರ್ india. ಇವಾಗ kannada ಅವರು ಹಿಂದಿ ರಾಷ್ಟ್ರದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಎಲ್ಲ ಇಡೀ ಭಾರತ್ ಸರ್ ಮಾಡ್ತಾರೆ ಸರ್. ನಮ್ಮವ್ರು ಹೋಗಿ ಅಲ್ಲಿ ಅವ್ರ ಭಾಷೆ ಕಲ್ತು ಅವ್ರ ತರ ಬದುಕ್ತಾರೆ.
ನಾನು ಬೇರೆ ಸ್ಟೇಟ್, ನಾನು kannada ಮಾತಾಡ್ತಾ ಇಲ್ಲ, ಮಾತಾಡ್ತಾರ ಆ ತರ ಇಲ್ಲ.
ನಾವ್ ನಿಮ್ ಬಗ್ಗೆ ನಾವ್ ಏನ್ ಹೇಳ್ತಾ ಇಲ್ಲ ಸರ್, ನಿಮ್ ಬಗ್ಗೆ ನಾವು ಗೌರವ ಕೊಡ್ತೀವಿ.
ಅದ್ ನಮಗ್ ಖುಷಿ, ನಮಗ್ ಖುಷಿ, kannada ಮಾತಾಡ್ತಿದ್ದೀರ, ನಮಗ್ ಖುಷಿ.
ಈ ರೀತಿ ನೀವು ಬಂದು kannada ನೀವು ಮಾತಾಡ್ತೀರ ನಮ್ಗೆ ಹೆಮ್ಮೆ.
ಅವ್ರು ಬಂದ್ರು ಒಂದ್ ಆ ತರ ಅಂತ ಇಲ್ಲ.
ನಿಮ್ಮ ವಿರುದ್ಧ ನಾವೇನು ಹೇಳ್ತಾ ಇಲ್ಲ. ನಾವು ದೂರ ಹೇಳ್ತಾ ಇರೋದು ಯಾರ ಬಗ್ಗೆ? ಬಂದು ಗಾಂಚಲಿ ತೋರಿಸ್ತಿರೋರ್ ಬಗ್ಗೆ ನಾವು ದೂರ ಹೇಳ್ತಾ ಇರೋದು.
ಅವ್ರು ಬಂದ್ರು 15-20
ನಿಮ್ ಬಗ್ಗೆ ಬಂದು ನಾವೇನಾದ್ರೂ ಇಲ್ಲಿ ಕಂಪ್ಲೇಂಟ್ ಮಾಡ್ತಾ ಇದೀವಿ, ಏನಾದ್ರು ದೂರ್ ಕೊಡ್ತಾ ಇದೀವ?
ಆ ತರ ಅಂತ ಇಲ್ಲ. ಅವರು ಬಂದು ರೀಸೆಂಟ್ ಆಗಿ ಬಂದಿದ್ರು. ಸ್ಟಾರ್ಟಿಂಗ್ ನಾನು ಬಂದ್ಮೇಲೆ ನಮ್ಗೂ ಬರಲ್ಲ kannada. ಸೊ ಸ್ವಲ್ಪ ದಿನ ಆದ್ಮೇಲೆ ಅವರು
ಅರ್ಥ ಆಯ್ತು ಸರ್.
ಎಲ್ಲ ಮಾಡಿ ಸರ್,
ಕಲ್ತ್ಕೊಂತಾರೆ, ಹೌದಾ?
ಅದನ್ನ ಹೇಳೋ ರೀತಿ ಇರುತ್ತೆ ಸರ್, ಹೇಳೋ ರೀತಿ ಇರುತ್ತೆ.
ಬೇಗ ಕೆಲಸ ಆಗ್ಬೇಕು, ಆಗಲ್ಲ.
ಇಂಗ್ಲಿಷ್ ಕಲ್ತ್ಕೊಂಬ ಅಂದ್ರೆ ನಾನ್ ಯಾಕೆ ಹಿಂದಿ ಇಂಗ್ಲಿಷ್ ಕಲ್ತ್ಕೊಂಡು ಇಲ್ಲಿ ಬರ್ಬೇಕು
ಇಲ್ಲ, ಆ ತರ ಅಂದಿಲ್ಲ, ಮಾಡಲ್ಲ ಆ ತರ.
ಸರ್ ಅಂದ್ರು ಸರ್, ಕ್ಯಾಮ್ರಾ ಚೆಕ್ ಮಾಡ್ಸಿ ಸರ್, ನಿಮ್ ಕ್ಯಾಮ್ರಾ ಎಲ್ಲ
ಏನ್ ಸರ್? ಎದುರುಗಡೆನೆ ಇದ್ದಾನೆ ಸರ್, ಎದುರುಗಡೆನೆ ಇದ್ದಾನೆ, ಅನ್ಸ್ಕೊಂಡಿರೋ ಎದುರುಗಡೆನೆ ಇದ್ದಾನೆ. ಅವ್ನು ಫೋನ್ ಮಾಡಿದ್ದಕ್ಕೆ ನಾನು ಬಂದಿರೋದು. ಒಂದು ಕ್ಲಿಯರ್ ಕಟ್ ಆಗ್ಬೇಕು ಸರ್. ದಯವಿಟ್ಟು kannada ಬರುವಂತವ್ರನ್ನ ಕೂರಿಸಿ, ಅಥವಾ ಅವ್ರ ಜೊತೆ ಯಾರು kannada ಬರೋರ್ನ ಅವ್ರ ಜೊತೆ ಕೂರಿಸಿ, ಅವ್ರು ಏನ್ ಹೇಳ್ತಾರೆ ಎಕ್ಸ್ಪ್ಲೈನ್ ಮಾಡೋ ಅಂತದ್ ಮಾಡಿ. ಪಕ್ಕದಲ್ಲಿರೋ ಮೇಡಮ್ನ ಕೇಳೋ ಅಂತಾರೆ, ಮೇಡಮ್ನ ಕೇಳೋ ಮೇಡಮ್ ರೆಸ್ಪಾನ್ಸ್ ಮಾಡಲ್ಲ ಬಂದವ್ರಿಗೆ.
ಸುಮ್ಮನೆ ಇರ್ತಾರೆ.
ಅವರು.
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಟರಿನೇ ಇಲ್ಲ ಅಂದ್ರೆ ಇನ್ನೇನ್ ಬ್ಯಾಂಕ್ ನಡೆಸ್ತಾ ಇದೀರಾ ಸರ್?
ಅಲ್ಲ ಸರ್, ಈಗ ಪ್ಯಾನ್ ಕಾರ್ಡ್ಗೆ ನಾವು ಲಿಂಕ್ ಕೊಟ್ಟು 1.5 ತಿಂಗಳಾಯ್ತು. ಇವ್ರು ಇರ್ತಾರೆ ನಿಮ್ಮ ಅಟೆಂಡರ್, 200 ರೂಪಾಯಿ ಕೊಟ್ಟು ಸೊ ಇದರ ಮಾಡಿಸಿ ಬನ್ನಿ ಅಂತ ಹೇಳ್ತಾರೆ. ಬ್ಯಾಂಕ್ ಯಾಕೆ ಹೇಳುದು
ಒಂದ್ ನಿಮಿಷ, 200 ರೂಪಾಯಿ ನಿಮ್ಗೆ ಏನಾಗುತ್ತಂತ ಅದು
ಕೇಳಿ ಸರ್. ಬ್ಯಾಂಕ್ ಇರೋದು ಏನಕ್ಕೆ? ನಾವು ಅಪ್ಲಿಕೇಶನ್ ಕೊಟ್ಟು 1.5 ತಿಂಗಳಾಯ್ತು.
ಸರ್, ನೀವು ಮ್ಯಾನೇಜರ್ ಒಂದು,
ಒಂದ್ ನಿಮಿಷ, ಒಂದ್ ನಿಮಿಷ.
ಬ್ಯಾಂಕ್ ಇಟ್ಟದ್ದು ಏನಕ್ಕೆ?
ನೀವು ಒಳಗಡೆ ಕೂತಿರ್ತೀರಾ, ನಿಮಗ್ ಗೊತ್ತಿರಲ್ಲ ಸರ್.
ಇಲ್ಲ
ನೀವು ಒಳಗಡೆ ಆಚೆ ಕಡೆ ಸುತ್ತಾಡ್ತಾರ, ನಿಮಗ್ ಗೊತ್ತಿಲ್ಲ. ಬರುವಂತ ಕಸ್ಟಮರ್ಸ್ಗೆ ಗೊತ್ತೇ ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು
ಅಲ್ಲಿ ಹೋಗ್ಬೇಕು
ಇಲ್ಲ, ನೋಡ್ತಾ ಇದೀವಿ. ಆತರ ಎಲ್ಲರಿಗೂ ಪ್ರಾಬ್ಲಮ್ ಏನೂ ಆಗಿಲ್ಲ.
ಸರ್, ಆಗಿದೆ ಸರ್,
ಸರ್. ಅಲ್ಲಿ ಬನ್ನಿ ಸರ್, ನೀವು
ಸರ್. ನಾನು
ಆಗಿದೆ ಸರ್.
ಅಲ್ಲಿ ಬನ್ನಿ ಸರ್, ಎಷ್ಟ್ ಜನ ಅಂತ ಕೇಳಿಸ್ತೀನಿ ಬನ್ನಿ ಸರ್.
ಮಾತಾಡ್ತಾರೆ. ನಾವ್ ಯಾರು ಮಾತಾಡಿದ್ರೆ ಮಾತಾಡ್ತಾರೆ, ಯಾರು ಮಾತಾಡಿದ್ರೆ ಅವ್ರು ಯಾರು ಮಾತಾಡಲ್ಲ ಸರ್.
ಇಲ್ಲಿ ಎಲ್ಲ ಎದುರ್ಕೊಂತಾರ,
ಇಲ್ಲಿ ಎದುರ್ಕೋತಾರ.
ಇವಾಗ ನಾನೊಬ್ಬ ಮಾತಾಡಿದಕ್ಕೆ ಸರ್ ಅಷ್ಟ್ ಜನ ಮಾತಾಡಿದ್ದು.
ಎದುರ್ಕೊಂತಾರ ಸರ್.
ಇಲ್ಲಿ ಯಾಕೆ ತಮಿಳ್ನಾಡು ಸ್ವಲ್ಪ ಎದುರ್ಕೋತಾರೆ ಇಲ್ಲಿ.
ಅಲ್ಲಿ ಅವ್ರಿಗೆ ಯಾರು ಮಾತಾಡಿದ್ರು?
ಅವ್ರು ಎದುರ್ಕೋತಾರೆ ಹಂಗೆ.
ಬ್ಯಾಂಕ್ ಅಕೌಂಟ್ ಕ್ಲೋಸ್ ಮಾಡಿಸ್ಬಿಡ್ತೀವಿ, ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ ಎದುರಿಸ್ತಾರೆ ಜನರನ್ನ. ಏನ್ ಮಾಡೋಣ?
ಎದುರ್ತಾರೆ ಇಲ್ಲಿ.
ಆ ತರ ಮಾಡಲ್ಲ.
ಎದುರಿಸಲ್ವಾ ಯಜಮಾನ ನಿಮ್ನ?
ಎದುರ್ತಾರೆ ಬಿಡ್ರಿ ಇಲ್ಲಿ.
ನಿಮ್ಗೆ ಇಲ್ಲ, ಸುಮ್ಮನೆ ಸರ್.
ನೀವು ಆ ಥರ ನಾನು ಬಂದ್ಮೇಲೆ ನಾನು 2 ವರ್ಷ
ನಿಮ್ಗೆ ಗೊತ್ತಿಲ್ಲ ಸರ್.
ನೀವು ಮೊದಲೇ ಸರ್, ಇವಾಗ
ಆಗಿದೆ, ಆ ಥರ ಕಂಪ್ಲೇಂಟ್ ಬಂದಿಲ್ಲ.
ಸರ್, ಒಂದ್ ನಿಮಿಷ.
ಬರೋ ಒಳ್ಳೇದನ್ನು ಮಾಡ್ಕೊಂಡು ಹೋಗಿ ಅಷ್ಟೇ.
ನಮ್ಗೆ ನಿಮ್ಮವ್ರ ಮೇಲೆ ಏನು ದ್ವೇಷ ಇಲ್ಲ. ಅವ್ರು ಯಾರು ನನಗೆ ಗೊತ್ತಿಲ್ಲ, ನಾನು ಯಾರು ಅವ್ರಿಗೆ ಗೊತ್ತಿಲ್ಲ. ಎಂತಿಗೆ ಬಂದು ಕುತ್ಕೊಂಡು ಮಾತಾಡ್ತಿದೀವಿ ಅಂದ್ರೆ ನಾಲ್ಕು ಜನರಿಗೆ ತೊಂದರೆ ಆಗ್ತಾ ಇದೆ. ಅದನ್ನ ಸರಿ ಮಾಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಸರ್.
ನೀವು 200 ರೂಪಾಯಿ ಕೊಟ್ಟು ಮಾಡಿಸ್ಕೊಂಡು ಸಹಿ ಕರೆ ಅಂತ ಹೇಳ್ಬೇಕು. ಬ್ಯಾಂಕ್ ಇರೋದು ಅದಕ್ಕೆ ಸರ್ ಇದು ಕರೀರಿ ಅಪ್ಪನಲ್ಲಿ.
ಇವಾಗ ಒಂದ್ ಎಕ್ಸ್ಪ್ಲೇನ್ ಮಾಡ್ಲಾ? ಇದು ಓಲ್ಡೆಸ್ಟ್ 1970 ಬ್ರಾಂಚ್ ಇದು. ಇದರಲ್ಲಿ ಅಕೌಂಟ್ಸ್ ತುಂಬಾ ಇದೆ.
ಹೌದು ಸರ್.
ಇವಾಗ ಈ ಗವರ್ಮೆಂಟ್ ಅಮೌಂಟ್ ಹಾಕ್ತಾ ಇದ್ರ, ಅದಕ್ಕೋಸ್ಕರ ಆಧಾರ್ ಲಿಂಕ್ ಮಾಡ್ಬೇಕು. ಇವಾಗ 1000 ಅಪ್ಲಿಕೇಶನ್ ಬಂದಿದೆ.
ಇಲ್ಲ ಇಲ್ಲ ಸರ್,
ಇರ್ಲಿ
ನಾವು ಇದ್ದ ಸ್ಟಾಫ್ ಪ್ರಕಾರ ಪರ್ ಡೇ 50 ಅಪ್ಲಿಕೇಶನ್ಸ್ ಆಗುತ್ತೆ.
ಸರ್, ಅದು ತಡ ಆಗುತ್ತೆ ಅನ್ನೋದನ್ನ, ಒಂದ್ ನಿಮಿಷ ಸರ್, ಅದು ತಡ ಆಗುತ್ತೆ ಅನ್ನೋದನ್ನ ಕರೆಕ್ಟ್ ಆಗಿ ಹೇಳ್ಬೇಕು ಅವ್ರಿಗೆ, ಅರ್ಥ ಆಗಂಗ್ ಹೇಳ್ಬೇಕು.
ಹೇಳ್ಬೇಕು
ಹೇಳೋದೇನು,
ಈ ರೀತಿ ಇದೆ. ಇವಾಗ ನೀವ್ ಹೇಳ್ತಾ ಇದ್ದೀರಾ, ಅವ್ರಿಗೆ ಅರ್ಥ ಆಗ್ತಿದೆ. ಅವ್ರು ಕುತ್ಕೊಂಡು ಇಂಗ್ಲಿಷ್ ಅಲ್ಲಿ ಮಾತಾಡ್ರೆ ಇವ್ರ ಹತ್ರ ಇಂಗ್ಲಿಷ್ ಬರುತ್ತಾ, ಹಿಂದಿ ಬರುತ್ತಾ ಇವ್ರಿಗೆ?
ಸರ್ವರ್ ಸರಿ ಇಲ್ಲ, ಅದು ಸರಿ ಇಲ್ಲ, ಅದು ಸರಿ ಇಲ್ಲ,
ನೋಡಿ, ಇವ್ರಿಗೆ ಸಹಿ ಮಾಡಕ್ ಬರಲ್ಲ ಸರ್.
ನೀವು ಒಂದು ಅರ್ಥ ಮಾಡ್ಕೊಳ್ಳಿ.
ಸರ್ವರ್ ಸರಿ ಇಲ್ಲ ಅಂತ ಸುಳ್ಳು ಹೇಳ್ತಾರೆ.
ಇವ್ರಿಗೆ ಸಹಿ
ಎಲ್ಲ ಸರಿಯಾಗಿರುತ್ತೆ.
ಇಲ್ಲ, ಸುಳ್ಳಿಲ್ಲ, ನಾವು ಮಾಡ್ತಾ ಇದ್ರಲ್ಲ.
ಇಲ್ಲ, ನಮ್ಮ ಆಗುತ್ತೆ, ಸರ್ವರ್ ಒಂದೊಂದ್ಸಲ ಡೌನ್ ಆಗುತ್ತೆ, ಎಷ್ಟು ಅಪ್ಲಿಕೇಶನ್ ಬರ್ತಲ್ಲ ಡೌನ್ ಆಗುತ್ತೆ.
ಆಗುತ್ತೆ ಈಗ ನಾನು ಒಂದೂವರೆ ತಿಂಗಳ ಸರ್ ಕೊಟ್ಟು.
ಆದ್ರೆ ನಾವ್ ಕೇಳೋದು ಕನ್ನಡದಲ್ಲಿ ನಮ್ಗೆ ಇದ್ ಮಾಡ್ಕೊಡಿ.
Kannada ಆಫೀಸರ್ ಆಗ್ಬೇಕು ಸರ್, ನಾನು ರಿಕ್ವೆಸ್ಟ್ ಹಾಕ್ತೀನಿ. ಮಾಡ್ಸೋಣ, ಪೋಸ್ಟಿಂಗ್ ಮಾಡ್ಸೋಣ,
ಅವ್ರ ಜೊತೆ Kannada ಬರೋನ ಮಾಡಿ ದಯವಿಟ್ಟು. ತಮ್ಮ ಹೆಸರು ಸರ್?
ಪೋಸ್ಟಿಂಗ್ ಮಾಡ್ಸೋಣ.
ಅವ್ರು ಸುಮ್ಮನೆ ಕೂತಿರ್ತಾರೆ ಅಪ್ಪ.
ಅಭಿಲೇಶ್.
ಅಭಿಲೇಶ್ ಅಂತ. Thank you sir.
Posting ಮಾಡ್ಸೋಣ.